ನನ್ನ ಹೆಸರು ಶ್ರೀನಿವಾಸ್ ಪಾಟೀಲ್, ತಾಟಕೆರೆ ಗ್ರಾಮ, ಆಲೂರು ಪೋಸ್ಟು, ಅಭಯಾರಣ್ಯ, Dandakaranya, West Coast Paper Mill Limited, Dandeli taluk, Uttara Kannada ಜಿಲ್ಲೆ. ಅಲ್ಲಿಂದ ಬಂದಿನಿ ರಾಜಣ್ಣವ್ರ ಸಲುವಾಗಿ ಅಷ್ಟರಿಂದ. ಈಗ ರಾಜಣ್ಣವ್ರ ಬಗ್ಗೆ ಮಾಡಿರೋ ಒಂದು ಏಕಪಾತ್ರ ಮನೆ ಮಾಡ್ತೀನಿ. ಇಲ್ಲಿ ನಿಂತು ಮಾತಾಡ್ರೆ ರಾಜಣ್ಣವರು, ಇಲ್ಲಿ ನಿಂತು ಮಾತಾಡ್ರೆ Vajramuni, ಒಂದೆರಡು ಮೂರು ಚಿತ್ರಗಳಿದೆ. ಈಗ ಅಣ್ಣವ್ರು ಮಾತಾಡ್ತಾರೆ. ಸುಧಾಕರ ಸುಧಾಕರ, ಯಾರು ನೀನು? ನನ್ನ ಹೆಸರು ನಿನಗೆ ಹೆಂಗೆ ಗೊತ್ತು? ಓಹೋ, ರಾಮಣ್ಣ, ನೀನು ಈ ಕಾಡಿನಲ್ಲಿ ಇಂಥ ಜನಗಳ ಮಧ್ಯ ಈಗ ಗೊತ್ತಾಯ್ತಾ? ಹೆಸರು ನೆನ್ಪಿಟ್ಕೊಂಡಿದೆ ಹೆಸರು. ಸ್ನೇಹಿತರೆ, ನಾನು ಆವತ್ತೇ ಒಂದನ್ನು ಹೇಳಿದ್ನಲ್ಲ, ನನಗೆ ಈ ಸ್ಥಿತಿ ಬರಲು ಕಾರಣ ಒಬ್ಬ ಮಹಾನ್ಯ ಇದ್ದಾನೆ ಅಂತೇಳಿ. ಅವನೇ ಈ ಮಹಾನ್ಯ, ಅವನೇ ಈ ಮಹಾನ್ಯ. ಹಾಂ, ತಡೀರಿ ತಡೀರಿ ತಡೀರಿ, ನೀವು ಯಾರು ಏನು ಮಾಡೋಕೆ ಹೋಗ್ಬೇಡ್ರಿ, ನೀವು ಯಾರು ಏನು ಮಾಡಬೇಡ್ರಿ. ಅವನಿಗೆ ಆ ಬೇಟೆ ನನಗೆ ಸೇರಿದ್ದು, ನಾನೇ ಅದನ್ನ ಬೇಟೆ ಆಡಬೇಕು. ಬೇಟೆಗಾರ ಬೇಟೆನ ಹುಡ್ಕೊಂಡು ಹೋದಾಗ ಬೇಟೆ ಸಿಗಲಿಲ್ಲ, ಈಗ ಬೇಟೆನೇ ಬೇಟೆಗಾರನ ಹುಡ್ಕೊಂಡು ಬಂದಿದ್ದೆ. ಹಾಂ, ರಾಮಣ್ಣ ರಾಮಣ್ಣ ತಪ್ಪಾತು ಕ್ಷಮಿಸ್ಬಿಡು ರಾಮಣ್ಣ, ಇನ್ನು ಯಾವಾಗಲೂ ನಿನ್ನ ತಂಟೆ ಬರಲ್ಲ ರಾಮಣ್ಣ, ಇನ್ನು ಯಾವಾಗಲೂ ನಿನ್ಗೆ ಅಂತ ಸುದ್ದಿ ಬರಲ್ಲ, ಕ್ಷಮಿಸ್ ರಾಮಣ್ಣ, ಕಾಲಿ ಬೀಳ್ತೀನಿ ಕ್ಷಮಿಸ್ ರಾಮಣ್ಣ. ಕ್ಷಮೆ ನಿನಗೆ ಯಾತಿಗಾಗಿ ಕ್ಷಮಿಸ್ಬೇಕು, ನಿನ್ನ ಯಾತಿಗಾಗಿ ಕ್ಷಮಿಸ್ಬೇಕು? ನನ್ನ ತಂಗಿ ಭಾಳ ಹಾಳು ಮಾಡಿ ಸಾಯಿಸ್ತಲ್ಲ, ಅದಕ್ಕೆ ಕ್ಷಮಿಸ್ಬೇಕಾ? ನನ್ನ ಮನೆ ಸುಟ್ಟು ಬೂದಿ ಮಾಡ್ದಲ್ಲ, ಅದಕ್ಕೆ ಕ್ಷಮಿಸ್ಬೇಕಾ? ನನ್ನ ಬಾಳೆಲ್ಲ ಬೀದಿ ಪಾಲು ಮಾಡ್ದೆ, ಅದಕ್ಕೆ ಕ್ಷಮಿಸ್ಕಾನು? ಬದ್ಮಾಶ್, ನಿನ್ನ ಇಷ್ಟು ಬೇಗ ಸಾಯಿಸಲ್ಲ. ಇಷ್ಟು ದಿವಸ ನಾನು ಹೇಗೆ ನೊಂದು ಬೆಂದು ನರಳಿ ಕೊರಗ್ತಾ ಇದ್ದೀನೋ ಹಾಗೆ ನೀನು ನೊಂದು ಬಂದು ನರಳಿ ಕೊರಗಿ ಕೊರಗಿ ಸಾಯಬೇಕು. ಸ್ನೇಹಿತರೆ, ಇವ್ನ ಎಳ್ಕೊಂಡೋಗಿ ಆ ಮರ ಕಟ್ರಿ, ಊಟ ತಿಂಡಿ ನೀರು ನೀಡಿ ಏನು ಕೊಡಬೇಡ್ರಿ. ಹಂಗೆ ಕೊರಗಿ ಒಣಗಿ ಕೊರಗಿ ಕೊರಗಿ ನರಳಿ ನರಳಿ ಸಾಯಲಿ, ಪಶು ಪಕ್ಷಿ ಪ್ರಾಣಿಗಳಿಗೆ ಆಹಾರ ಬಿದ್ದಿರಲಿ. ಬದ್ಮಾಶ್, ಕ್ಷಮಿಸ್ಬೇಕಂತ ಕ್ಷಮೆ. ಇದು ಯಾವ ಪಿಕ್ಚರ್ ಗೊತ್ತಾ? ಯಾರನ್ನ ಗೊತ್ತಿಲ್ಲ? ಇಲ್ಲ, ಗೊತ್ತಿಲ್ಲ. ಸಿಪಾರಾಮ ನೋಡಿ, ಸಿಪಾರಾಮ ರಾಜ್ಕುಮಾರ್ ಜರ್ಮನಿ ಸಿಪಾರಾಮದ. ಹಾಂ, ಈಗ ಇನ್ನೊಂದು ಅದು ಆ ಪಿಕ್ಚರ್ ಆಮೇಲೆ ಹೇಳ್ತೀನಿ. ಈಗ ಇಲ್ಲಿ ನರಸಿಂಹರಾಜು, ಇಲ್ಲಿ ಮಾತಾಡಿ ರಾಜಣ್ಣ, ನರಸಿಂಹದ ಹಳೆ ಅದು ಯಾವ ಪಿಕ್ಚರ್ ಅಂತ ಆಮೇಲೆ ಹೇಳ್ತೀನಿ. ಈಗ ರಾಜಣ್ಣ ಮಾತಾಡ್ತೀನಿ. ಅಲ್ಲ ಕಣೋ ತಿಮ್ಮ, ರಾಜ್ಕುಮಾರ್ ನೋಡ್ದ ನಾನು, ಅವಳು ಕೆಣಕ್ದ ನಾನು, ಅವಳ ಜೊತೆ ಜಗಳ ಮಾಡ್ದ ನಾನು, ನನ್ನನ್ನು ಕರೆಸ್ಬೇಕು ಬಿಟ್ಟು ಮಹಾರಾಜರು ಅಪ್ಪಾಜಿನ ಯಾಕೋ ಕರ್ಸಿರು ಅಂದ ನರಸಿಂಹರಾಜ್. ನೀವು ಭಾಳ ದೊಡ್ಡ ಗಣಂದಾರಿ, ನಿನ್ನನ್ನು ಕರೆಸ್ಬಿಡ್ತಾರೆ ಮದುವೆ ಸಮಾರಂಭ ಮಾತಾಡೋಕ್ಕೆ, ಮುಹೂರ್ತದ ಬಗ್ಗೆ ಮಾತಾಡೋಕ್ಕೆ. ನಿಮ್ಮ ತಂದೆನ ಕರೆಸ್ದೆ, ನಿನ್ನನ್ನು ಕರೆಸ್ತಾರಾ ಅಂತೇಳಿ. ಓಹೋ ಹೋ, ಮದುವೆ ನನಗೂ ರಾಜ್ಕುಮಾರಿಗೂ, ವಾ ಎಂತ ಮಾತಾಡ್ತೀಯ ತಿಮ್ಮ. ಹಾಗಾದರೆ ಅಪ್ಪಾಜಿ ಏನು ಹೇಳ್ತಾರೆ ಏನು ಕೇಳ್ತಾರೆ ನೋಡೋಣ, ಬರ್ತಾರೆ ಬರ್ತಾರೆ ಬರ್ತಾರೆ. ಅಣ್ಣಯ್ಯ ಬೀಸ್ತಾ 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 ಕೋಟೆಗೆ ಬೀಸ್ಬಿಟ್ಟಲ್ಲ ಬಲೆ. ನೀನು ನಾಳೆ ರಾಜ್ಕುಮಾರ್ ಮದುವೆ ಆಗ್ತೀಯಾ, ರಾಜವಾಡೆಲ್ಲ ನಿನಗೆ ಒಪ್ಪಿಸ್ಬಿಟ್ಟು ಮಹಾರಾಜರು ಪಗಡೆ ಆಟ್ಕೊಂಡು ಕೂತ್ಕೊಂತಾರೆ. ಅವಾಗ ನೀನೇ ರಾಜ, ನಮ್ಮನ್ನೆಲ್ಲ ಹಾಳಾನು. ನಾನಂತ ಏನು ಕೆಲಸ ಮಾಡೋಲ್ಲಪ್ಪ, ನಿನ್ನ ಜೊತೆ ಊಟ ಮಾಡೋದೈತೆ, ನಿನ್ನ ಜೊತೆ ತಿರುಗಾಡೋದೈತೆ, ನಿನ್ನ ಊಟ ಮಾಡೋದು ನಿನ್ನ ಜೊತೆ ತಿರುಗಾಡೋದೈತೆ ಅಂತ ನರಸಿಂಹರಾಜ ಅಂತಾನೆ. ಇದು ವೀರಕೇಸರಿ ಸಿನಿಮಾ ಅಂತ, ವೀರಕೇಸರಿ. ಆಮೇಲೆ ಇನ್ನೊಂದು ಡಬಲ್ ರೋಲು ರಾಜ್ಕುಮಾರ್, ಅದು ಯಾವ ಚಿತ್ರ ಅಂತ ಆಮೇಲೆ ಹೇಳ್ತೀನಿ. ಇಲ್ಲಿ ನಿಂತು ಮಾಡಿದ್ರೆ ಸಂಜಯ್ ಮಹಾರಾಜ, ಇಲ್ಲಿ ನಿಂತು ಮಾತಾಡಿದ್ರೆ ರಂಗ ಕಿಲಾಡಿ, ಅದ ರಂಗ. ಈಗ ರಂಗ ಮಾತಾಡ್ತಾನೆ. ರಾಜಭಟ್ರೆ ರಾಜಭಟ್ರೆ, ಓ ರಾಜ್ ಭಟ್ರೆ, ಇದೇನಪ್ಪ ಇಷ್ಟು ದೊಡ್ಡ ಅರಮನೆಯಲ್ಲಿ ಒಬ್ಬರ ಸಲನೂ ಕಾಣ್ತಾ ಇಲ್ಲ, ಸಂಜಯ್ ಮಹಾರಾಜ್ರೇ ಅಂತ. ಓ ಸಂಜಯ್, ಯಾರದು? ನಾನು ರೀ ರಂಗ. ಬಂದ ಕಾರಣವೇನು? ಸಂಜಯ್ ಮಹಾರಾಜ್ ನೋಡ್ಬೇಕಾಯ್ತು ರೀ. ಅವರಿಂದ ನಿನಗೇನಾಗಬೇಕಾಯ್ತು? ಅವರಿಂದ ನನಗೇನು ಆಗ್ಬೇಕಾಯ್ತು? ನೀನು ನನ್ನಿಂದ ಅವ್ರ ಸಹಾಯ ಆಗ್ಬೇಕಾಯ್ತು. ಓಹೋ, ಹಾಗೇನೋ? ಅದೇನು ನಿನ್ನ ಸಹಾಯ ಹೇಳ್ಬಾರ್ದೆ? ನೋಡಿ, ರಾಜರು ಮಹಾರಾಜನಿಗೆ ತಂದೆ ಸಮಾನ, ದೇವ್ರ ಸಮಾನ ಅಂತ ದೇವ್ರ ಕಥೆನ ಮುಗಿಸ್ಬೇಕಂತ ವಂಚಾಗ್ತಿದ್ದೇನೆ. ಅದು ದುರ್ಜಯನು ದುರ್ಜಯನ ಕಡೆ ಇಬ್ಬರು ಅಲ್ಲಿ ಮಾತಾಡ್ತಿದ್ರು. ನಾನು ಗೋಡೆ ಮರಲ್ಲಿ ಹತ್ತು ಹೋಗ್ತಾ ಗೋಡೆ ಮರಲ್ಲಿ ನಿಂತ್ಕೊಂಡು ಕೇಳ್ಕೊಂಬಂದೆ. ಏನಪ್ಪ ಅಂದರೆ, ಇವತ್ತು ಸಂಜೆಯ ಅರಮನೆಯಲ್ಲಿ ವಿಶ್ರಾಂತಿ ಪಡಿತಿರ್ಬೇಕಾದ್ರೆ ಯಾರಿಗೂ ಗೊತ್ತಾಗ ನಾವು ಅವನ ಕತೆ ಮುಗಿಸ್ಬಿಡೋಣ, ಆಮೇಲೆ ನಾನೇ ರಾಜ, ನೀನೇ ಮಂತ್ರಿ, ನೀನೇ ಸೇನಾಪತಿ, ಅವ್ರ ಪರದ್ರ ಜುಟ್ಟೆಲ್ಲ ನಮ್ಮ ಕೈಲಿ ಇರುತ್ತೆ, ನಾವು ನಮ್ಮ ಇಷ್ಟ ಬಂದಾಗ ರಾಜ ಆಳ್ಕೋಬಾರ್ದು ಅಂತ ಮಾತಾಡ್ತಿದ್ರು ಗುರು ಪ್ರಭುಗಳೇ. ಅದಕ್ಕೆ ನಾನು ನಿಮಗೆ ವಿಷಯ ತಿಳಿಸಿ ಈ ಪ್ರಾಣ ಆಪತ್ತಿನಿಂದ ತಪ್ಪಿಸ್ಬೇಕು ಅಂತೇಳಿ ಹೇಳಕ್ಕೆ ಬಂದೀನಿ ಮಹಾರಾಜ್ರೆ ಅಂದ. ಓಹೋ, ಆಗ ಸಮಾಚಾರ, ನಾವು ಹುಷಾರಿರ್ತೀನಿ ಅಂತ. ಆ ಮಹಾರಾಜ್ರೆ, ಯಾರೋ ಬಂದಂಗಾಯ್ತು, ನಾನು ನಾಳೆ ಬಂದು ಭೇಟಿ ಆಗ್ತೀನಿ, ಹುಷಾರಾಗಿರಿ ಪ್ರಭು, ಹುಷಾರಾಗಿರಿ.